ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ Sushma Kannada Vlogsಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಎರಡು ಸೆಲೆಬ್ರೇಷನ್ನ ನೀವು ಒಟ್ಟಿಗೆ ನೋಡ್ಬೋದು. ಅದೇನಪ್ಪ ಅಂತ ಅಂದರೆ, ಮೊದಲನೇದಾಗಿ ದೀಪಾವಳಿ ಹಬ್ಬದ ಸೆಲೆಬ್ರೇಷನು, ಅದ್ರ ಜೊತೆಗೆ ಹಸ್ಮಿತನ್ ಸೆಕೆಂಡ್ ಇಯರ್ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಸ್ಮಿತಾ ಹುಟ್ಟಿದ್ದು 22ನೇ ತಾರೀಕು ಅಕ್ಟೋಬರ್ 2023ನೇ ಇಸ್ವಿನಲ್ಲಿ. ಸೊ ಅವಳಿಗೆ 22ನೇ ತಾರೀಕಿಗೆ 2 ವರ್ಷ ಕಂಪ್ಲೀಟ್ ಆಯಿತು ದೀಪಾವಳಿ ಹಬ್ಬದ ದಿನನೇ. ಸೊ ಹಾಗಾಗಿ ನಾವು ಅವತ್ತಿನ ದಿನನೇ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿಕೊಂಡು ಅವತ್ತಿನ ಸೆಲೆಬ್ರೇಟ್ ಮಾಡಿದ್ವಿ. ಬರ್ತ್ಡೇನ ತುಂಬ ಏನು ಗ್ರ್ಯಾಂಡಾಗಿ ನಾವು ಸೆಲೆಬ್ರೇಟ್ ಏನು ಮಾಡಲಿಲ್ಲ, ತುಂಬಾ ಸಿಂಪಲಾಗಿ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನೀವು ಮುಂದೆ ನೋಡ್ಬೋದು ಹೇಗಾಯಿತು ಬರ್ತ್ಡೇ ಸೆಲೆಬ್ರೇಷನ್ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಮೊದಲನೇದಾಗಿ ಅಸ್ಮಿತಂಗೆ ಎಣ್ಣೆ ಶಾಸ್ತ್ರ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಮಣೆ ಹಾಕೋ ಜಾಗಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಎಲ್ಲ ಒರೆಸ್ಬಿಟ್ಟು ಆಮೇಲೆ ಅಲ್ಲಿ ರಂಗೋಲಿ ಹಾಕಿ ಮತ್ತು ಮಣೆ ಹಾಕಿ ಮತ್ತು ಮನೆ ಮುಂದೆನೂ ಒಂದು ಚಿಕ್ಕದಾಗಿ ರಂಗೋಲಿ ಹಾಕಿದ್ದೀನಿ. ಹಾಗೆ ಮಣೆ ಮೇಲೆ ಒಂದು ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ಅಸ್ಮಿತನ ಕುಂಡ್ರಿಸಿದ್ದೀನಿ. ಯೂಶ್ವಲಿ ಅಸ್ಮಿತಾ ಈ ಥರ ಸುಮ್ಮನೆ ಕೂತ್ಕೊಳ್ಳಲ್ಲ, ಅಸ್ಮಿತಾ ಅಂತ ಅಲ್ಲ, ಯಾವ ಮಕ್ಕಳು ಅಷ್ಟೇ ಸುಮ್ಮನೆ ಕೂರಲ್ಲ ಈ ಥರ. ಅವಳು ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವಳ ಕೈಗೆ ಕಾಯಿನ್ ಕೊಟ್ಟಿದ್ದೀನಿ. ಆರತಿ ಮಾಡಾದ್ಮೇಲೆ ಕಾಯಿನ್ನ ತಟ್ಟೆಯೊಳಗಡೆ ಟಣ್ ಅಂತ ಹಾಕಿವಿ ಅಂತ ಹೇಳ್ಬಿಟ್ಟು ಕಾಯಿನ್ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಅವಳು ಸುಮ್ಮನೆ ಕೂತಿರಲ್ಲ ಅಷ್ಟೇ, ಇಲ್ಲಾಂದರೆ ಅವಳು ಯೂಶ್ವಲಿ ಸುಮ್ಮನೆ ಕೂತ್ಕೊಳ್ಳೋ ಹುಡುಗಿ ಅಲ್ಲ ಅವಳು. ಅಸ್ಮಿತಾಗೆ ಕುಂಕುಮ ಎಲ್ಲ ಇಟ್ಟು ಇವಾಗ ಆರತಿ ಮಾಡಿದ್ದಾಯಿತು. ಹೂ ಮೂಡ್ಸೋಣ ಅಂತಂದರೆ ಅವಳು ಜುಟ್ಟೆ ಹಾಕಿಸ್ಕೊಳಲ್ಲ, ನಾವು ಎಷ್ಟೇ ಟ್ರೈ ಮಾಡಿದ್ರು ಕಿತ್ತಾಕ್ತಿರ್ತಾಳೆ ಜುಟ್ಟ. ಸೊ ಹಾಗೆ ಸುಮ್ಮನೆ ಪೆಟಲ್ಸ್ನ ಅವಳು ತಲೆ ಮೇಲೆ ಹಾಕಿದ್ದೀವಿ ಅಷ್ಟೇ. ಅಸ್ಮಿತಾ ಅಂತೂ ಬರ್ತಾ ಬರ್ತಾ ತುಂಬಾ ತರಲೆ ಆಗ್ತಿದ್ದಾಳೆ. ಜೊತೆಗೆ ಇವಾಗ ಗುರಾಯಿಸೋದು ಬೇರೆ ಕಲ್ತಿರಾಳೆ, ನೋಡ್ತಿರ್ಬೋದು ಹೆಂಗೆ ಗುರಾಯಿಸ್ತಿದ್ದಾಳೆ ಅಂತ ಹೇಳ್ಬಿಟ್ಟು ನಮ್ಮನೆಲ್ಲ ಆಟ ಆಡಿಸ್ತಾಳೆ ಅವಳು. ಹಾಗೆ ನಮ್ಮ ಅತ್ತೆ ಮತ್ತು ನಮ್ಮ ಮಾವ ರೀಸೆಂಟಾಗಿ ಕೇರಳ ಟ್ರಿಪ್ ಹೋಗಿದ್ರು. ಸೊ ಅವರು ಕೇರಳದಿಂದ ಬರ್ತಾ ಅಸ್ಮಿತಾಗೆ, ಚಿರನ್ಯಾಗೆ, ಶ್ಲೋಕಗೆ ಡ್ರೆಸ್ಗಳೆಲ್ಲ ತಂದಿದ್ರು. ಸೊ ಇವಾಗ ಆರತಿ ಎಲ್ಲ ಮಾಡಿ ಅಸ್ಮಿತಾಗೆ ತಂದಿರೋ ಡ್ರೆಸ್ನ ಅವಳಿಗೆ ಕೊಟ್ಟಿದ್ದಾರೆ. ಇವಾಗ ನೆಕ್ಸ್ಟ್ ಇವಾಗ ಎಣ್ಣೆ ಹಚ್ಚಬೇಕು.
ಅಮ್ಮ ನೋಡು, ಹ್ಯಾಪಿ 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 ಅಮ್ಮನೇ.
ಪಾಪು ಪಾಪು ನೋಡಿಲ್ಲಿ, ಪಾಪು ಪಾಪು ನೋಡಿಲ್ಲಿ, ಇಲ್ಲಿ ಇಲ್ಲಿ.
ಅಸ್ಮಿತಾಗೆ ನಾನು ಎಣ್ಣೆ ಹಚ್ತಿರೋದು ಅವಳಿಗೆ ಇಷ್ಟ ಆಗ್ತಿಲ್ಲ. ಸೊ ಹಾಗಾಗಿ ಅವಳು ಹಂಗೆ ಆಡ್ತಿದ್ದಾಳೆ. ಚಿರನ್ಯನಿಗೂ ಹಚ್ಬೇಕಿತ್ತು. ಯೂಶ್ವಲಿ ಪ್ರತಿ ಹಬ್ಬದಲ್ಲೂ ಹಚ್ತಾ ಇರ್ತೀವಿ, ಪ್ರತಿ ಹಬ್ಬದಲ್ಲೂ ಹಾಗೆ ಹುಟ್ಟಿದ ಹಬ್ಬದ ದಿನ ಮಕ್ಳಿಗೆಲ್ಲ ಎಣ್ಣೆ ಶಾಸ್ತ್ರ ಮಾಡ್ತಾನೆ ಇರ್ತೀವಿ. ಚಿರನ್ಯಂಗೂ ಮಾಡಬೇಕಿತ್ತು ದೀಪಾವಳಿ ಹಬ್ಬ ಇದ್ದಿದ್ರಿಂದ. ಬಟ್ ಅವಳು ಎಣ್ಣೆ ಹಚ್ಚಿಸ್ಕೊಳೋದೇ ಇಲ್ಲ, ಓಡೋಗ್ತಾಳೆ ಎಣ್ಣೆ ಹಚ್ಚೋದಕ್ಕೆ ಹೋದರೆ. ಸೊ ಹಾಗೆ ಅವಳಿಗೆ ಮಾಡೋಕ್ಕೆ ಹೋಗಲಿಲ್ಲ. ಎಣ್ಣೆ ಶಾಸ್ತ್ರನೇ ಏನಕ್ಕೆ ಮಾಡ್ತಾರೆ, ಹಾಗೆ ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ಚಿರಣ್ಯನ 4ನೇ ವರ್ಷ ಬರ್ತಡೇ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಲಿಂಕ್ ಕೊಡ್ತೀನಿ, ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಎಣ್ಣೆ ಶಾಸ್ತ್ರ ಎಲ್ಲ ಆದಮೇಲೆ ಅಸ್ಮಿತಂಗೆ ಸ್ನಾನ ಎಲ್ಲ ಮಾಡಿಸಿ ಹಾಗೆ ನಮ್ಮ ಅತ್ತೆ ಕೊಟ್ಟು ಡ್ರೆಸ್ನೇ ಹಾಕಿದೆ. ಸೊ ಡ್ರೆಸ್ದು ಫೋಟೋ ಆಗಲಿ ಅಥವಾ ವಿಡಿಯೋ ಆಗಲಿ ತೆಗೆಯೋದಕ್ಕಾಗಲಿಲ್ಲ, ಏನಕ್ಕೆ ಅವಳು ತುಂಬಾ ಹೇಳ್ತಾ ಇದ್ಲು ನಿದ್ದೆ ಬಂದಿದ್ರಿಂದ. ಆದ್ದರಿಂದ ಅವಳ ಮಲಗಿಸ್ಬಿಟ್ಟೆ. ಆಮೇಲೆ ಎದ್ಮೇಲೆ ಬೇಕಾದ್ರೆ ತೆಗೆದಾಯ್ತು ಫೋಟೋ ಅಂತ ಹೇಳ್ಬಿಟ್ಟು. ಆಮೇಲೆ ಅವಳು ಎದ್ಮೇಲೆ ನಮಗೆ ಬರ್ತ್ಡೇ ಡೆಕೋರೇಷನ್ ಹಾಗೆ ಬೇಕರಿನೆಲ್ಲ ಕೇಕ್ ಆರ್ಡರ್ ಕೊಟ್ಟಿದ್ವಿ. ಆ ಥರ ಬ್ಯುಸಿನಲ್ಲಿ ನಮಗೆ ಫೋಟೋ ತೆಗೆಯೋದೇ ಮರ್ತೋಯ್ತು.
ನಾವು ಈಸಿಯಾಗಿ ಈ ಥರ ಫ್ಲವರ್ ಶೇಪ್ ಬಲೂನ್ನ ಯಾವ ರೀತಿ ಯೂಸ್ ಆ್ಯಂಡ್ ಥ್ರೋ ಕ್ಯಾಪ್ ಬಳಸ್ಕೊಂಡು ಮಾಡೋದು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಸೊ ಇವಾಗ ಕೇಕ್ ತರೋದಕ್ಕೆ ಟೈಮ್ ಆಯಿತು, ಇವಾಗ ಹೋಗ್ಬಿಟ್ಟು ಕೇಕ್ ತಂದ್ಬಿಡೋಣ. ನೆಕ್ಸ್ಟ್ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು.
ಟೂ ವೀಲರಲ್ಲೇ ಹೋಗ್ತಾ ಇದ್ದೀವಿ ನಾವು, ಕಾರೆಲ್ಲ ತೆಗಿಯೋಂಗಿಲ್ಲ. ಏನಕ್ಕೆ ಅಂತಂದರೆ ನಮ್ಮ ಮನೆ ಮುಂದೆ ರೋಡಲ್ಲಿ ಹಾಕ್ಬಿಟ್ಟಿದ್ದಾರೆ ರೈಲ್ವೆ ಫ್ಲೈಓವರ್ಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕಾರಲ್ಲಿ ತೆಗಿಯೋಂಗೆ ಇಲ್ಲ. ಸೊ ಹಾಗಾಗಿ ಟೂ ವೀಲರಲ್ಲೇ ಹೋಗ್ತಾ ಇದ್ದೀವಿ. ತುಮಕೂರಂತೂ ಹೇಗಾಗಿದೆ ಅಂತ ಅಂದರೆ ಒಳ್ಳೆ ಮಡಿಕೇರಿ ಥರ ಆಗ್ಬಿಟ್ಟಿದೆ. ಮಳೆ ಅಂದರೆ ಮಳೆ, ನೋಡ್ತಾ ಇರ್ಬೋದು. ವೆದರ್ ಕೂಡ ಅಷ್ಟೇ ತುಂಬಾ ಕೂಲಾಗಿದೆ. ಅವತ್ತಿನ ದಿನ ಮಧ್ಯಾಹ್ನನೂ ಕೂಡ ಮಳೆ ಬರ್ತಾ ಇತ್ತು. ಸೊ ನಾವು ಮಳೆ ನಿಂತ ತಕ್ಷಣ ಒಂದು 4 ಗಂಟೆಗೆ ಮಳೆ ಸ್ವಲ್ಪ ಕಮ್ಮಿ ಆಯಿತು. ಸೊ ಮಳೆ ನಿಂತ ತಕ್ಷಣ ಇವಾಗ ಹೋಗ್ಬಿಟ್ಟು ಬೇಗ ತಂದ್ಬಿಡೋಣ ಕೇಕು ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನಾವು 2 ಡೇಸ್ ಮುಂಚೆನೇ ಹೋಗ್ಬಿಟ್ಟು ಕೇಕೆಲ್ಲ ಆರ್ಡ್ರ್ ಕೊಟ್ಬಿಟ್ಟು, ಹಾಗೆ ಬರ್ತ್ಡೇಗೆ ಬೇಕಾಗಿರೋ ಬಲೂನ್ಸು ಮತ್ತು ನಂಬರ್ 2 ಫಾಯಿಲ್ ಬಲೂನ್ ಇದೆಲ್ಲ ಇಲ್ಲಿ ಬಾಲಾಜಿ ಪಾರ್ಟಿ ಶಾಪ್ ಅಂತ ಇದೆ SIT back ಗೇಟಲ್ಲಿ. ಸೊ ಈ ಶಾಪಲ್ಲಿ ತೊಗೊಂಡೋಗಿದ್ವಿ. ಆಮೇಲೆ ಮನೆಗೆ ತೊಗೊಂಡೋದ್ಮೇಲೆ ನಾನು ಸಿಲ್ವರ್ ಕಲರ್ ತೊಗೊಂಡೋಗಿದ್ದೆ, ಫಾಯಿಲ್ ಬಲೂನೆಲ್ಲ ಸಿಲ್ವರ್ ಕಲರ್ ತೊಗೊಂಡೋಗಿದ್ದೆ. ಆಮೇಲೆ ಮನೆಗೆ ತೊಗೊಂಡೋದ್ಮೇಲೆ ನನಗೆ ಫ್ಲಾಶ್ ಆಯಿತು, ನಮ್ಮ ಗೋಡೆ ಬಂದ್ಬಿಟ್ಟು ವೈಟ್ ಕಲರು. ಸೊ ಹಾಗಾಗಿ ವೈಟ್ ಕಲರ್ ಮೇಲೆ ಸಿಲ್ವರ್ ಅಷ್ಟು ಲುಕ್ಕಾಗಿ ಕಾಣಿಸಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಅದನ್ನು ಎಕ್ಸ್ಚೇಂಜ್ ಮಾಡಿಸ್ಕೊಳಕ್ಕಂತ ಬಂದೆ. ಹಸ್ಮಿತೊಂದು ಸೆಕೆಂಡ್ ಇಯರ್ ಬರ್ಡೇ ಆಗಿದ್ದರಿಂದ ನಂಬರ್ 2 ಫಾಯಿಲ್ ಬಲೂನ್ ತೊಗೊಂಡಿದ್ದೆ. ಸೊ ಅದೆಲ್ಲ ಎಕ್ಸ್ಚೇಂಜ್ ಎಲ್ಲ ಮಾಡಿಸ್ಕೊಂಡು ಇವಾಗ ನಾವು ಕೇಕ್ ಕಲೆಕ್ಟ್ ಮಾಡ್ಕೊಳೋದಕ್ಕೆ ಅಂತ ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ನಾನು ಕೇಕ್ ಆರ್ಡ್ರ್ ಕೊಟ್ಟು ಬಂದ್ಬಿಟ್ಟು ಕೇಕ್ ಪ್ಯಾಲೇಸ್ ಅಂತ ಹೇಳಿ, ಇದಿರೋದು SIT main ರೋಡಲ್ಲೇ ಬರುತ್ತೆ. ಕೇಕೆಲ್ಲ ಆರ್ಡ್ರ್ ಮಾಡಿ ಮಾಡಿಸೋ ಥರ ಆದರೆ ನಾವು ಇಲ್ಲೇ ಆರ್ಡ್ರ್ ಕೊಡೋದು. ಸೊ ಇಲ್ಲಿ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಇಲ್ಲಿ ಹನುಮಂತು ಅಂತ ಪರಿಚಯ ಇದ್ದಾರೆ ಅವರು. ಸೊ ನಾವು ಹೆಂಗೆ ಹೇಳ್ತೀವೋ ಹಂಗೆ ಮಾಡ್ಕೊಡ್ತಾರೆ. ಈ ಸಲ ಅಸ್ಮಿತ್ ಒಂದು Barbie theme ಹ್ಯಾಪಿ ಬರ್ಡೇ ಆಗಿದ್ದರಿಂದ ಬಾರ್ಬಿ ಕೇಕ್ ಡಿಸೈನ್ ಹೇಳಿದೆ. ಸೊ ಹಂಗೇನೆ ಮಾಡಿಕೊಟ್ರು. ಸೊ ನೆಕ್ಸ್ಟ್ ಇವಾಗ ಈಸಿಯಾಗಿ ಫ್ಲವರ್ ಶೇಪ್ ಬಲೂನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಈ ಥರ ಒಂದು ಮೀಡಿಯಮ್ ಸೈಜ್ದು ಯೂಸ್ ಆ್ಯಂಡ್ ಥ್ರೋ ಕ್ಯಾಪ್ ತೊಗೊಂಡು, ಸೊ ನಾನು ಆವಾಗಲೇ ತೋರಿಸಿದ್ನಲ್ಲ ಸ್ಟಾರ್ ಶೇಪು, ಆ ಥರ ಸ್ಟಾರ್ ಶೇಪ್ ಬರ್ಕೊಂಡು, ಸೊ ಸ್ಟಾರ್ ಶೇಪ್ದು 5 ಎಡ್ಜಸ್ನು ನಾವು ನೈಫ್ ತೊಗೊಂಡು ಸ್ವಲ್ಪ ಗ್ಯಾಪ್ ಥರ ಮಾಡ್ಕೋಬೇಕಾಗುತ್ತೆ. ಬಲೂನ್ ತೂರ್ಸೋದಕ್ಕೆ ಸ್ವಲ್ಪ ಗ್ಯಾಪ್ ಥರ ಹುಷಾರಾಗಿ ಮಾಡ್ಕೋಬೇಕು. ಮತ್ತು ಅದು ಮಾಡ್ಕೊಂಡಾದ್ಮೇಲೆ ನಾವು ಸೆಂಟ್ರನ್ನು ಕೂಡ ನಾವು ಹೋಲ್ ಮಾಡ್ಕೋಬೇಕಾಗತ್ತೆ. ಸೆಂಟರ್ ಹೋಲ್ ಮಾಡ್ಕೊಂಡಾದ್ಮೇಲೆ ನಾವು ಸೆಂಟ್ರಿಗೆ ಯಾವ ಕಲರ್ ಬಲೂನ್ ಹಾಕಬೇಕು ಆ ಕಲರ್ ಬಲೂನ್ನ ಫಸ್ಟ್ಗೆ ನಾವು ಸೆಂಟ್ರಿಗೆ ಹಾಕಬೇಕಾಗತ್ತೆ. ಸೊ ಗಂಟು ಕೆಳಗಡೆ ಬರಬೇಕು, ಸೊ ಆ ಥರ ತೂರಿಸ್ಬೇಕು. ಸೆಂಟ್ರಿಗೆ ಹಾಕಾದ್ಮೇಲೆ ನೆಕ್ಸ್ಟು 5 ಕಡೆಯೂ ಕೂಡ ನಾವು ಚಾಕುನಲ್ಲಿ ಗ್ಯಾಪ್ ಥರ ಮಾಡ್ಕೊಂಡಿರ್ತೀವಲ್ವ, ಆ ಗ್ಯಾಪ್ ಒಳಗಡೆ ತೂರಿಸ್ಕೊಂಡ್ರೆ ಆಯಿತು. ಅಂದರೆ ಗಂಟು ಕೆಳಗಡೆ ಬರಬೇಕು, ಆ ಥರ ನಾವು ತೂರಿಸ್ಬೇಕು.
ಇವತ್ತು ನಮ್ಮಮ್ಮ ನನ್ನ ತಂಗಿ ಅಸ್ಮಿತಾ ಅಂತ ಅವಳಿಗೆ ಡೆಕೋರೇಟ್ ಮಾಡ್ತಾ ಇದ್ದಾರೆ.
ಅವಳ ಹ್ಯಾಪಿ ಬರ್ಡೇಗೆ,
ಅವಳ ಹ್ಯಾಪಿ ಬರ್ಡೇಗೆ ಡೆಕೋರೇಟ್ ಮಾಡ್ತಾ ಇದ್ದಾರೆ. ಸೊ ನೀವು ನೋಡಿ ಹೇಗೆ ಮಾಡ್ತಾರೆ ಅಂತ. ಅಸ್ಮಿತಂದು ಇವತ್ತು ಬಾರ್ಬಿ ಹ್ಯಾಪಿ ಬರ್ಡೇ. ನಾನು ಯಾವ ಡ್ರೆಸ್ ಹಾಕ್ಕೊಂತೀನಿ ಅಂದರೆ, ನಾನು ಇವಾಗ ಸ್ಟ್ಯಾಂಡರ್ಡ್ M2 ಆಯಿತಾ? ಹಾಂ, ನಾನು M2ದು ಬರ್ತ್ಡೇದು ಹಾಕ್ಕೊಂತೀನಿ.
ಈ ಥರ ಫ್ಲವರ್ ಶೇಪ್ ಮಾಡಲಿಕ್ಕೆ ರೆಡಿ ಕ್ಲಿಪ್ಪು ಸಿಗುತ್ತೆ ಅಂಗಡಿನಲ್ಲಿ. ನಾನು ಬಾಲಾಜಿನಲ್ಲಿ ವಿಚಾರಿಸಿದಾಗ ಸ್ವಲ್ಪ ಯಾಕೋ ನಂಗೆ ರೇಟ್ ಜಾಸ್ತಿ ಅಂತ ಅನ್ನಿಸ್ತು ಅದು. ಸೊ ಹಾಗಾಗಿ ನಾನು ಯಾವುದೋ ಒಂದು ರೀಲ್ ನೋಡಿದ್ದೆ, ಆ ರೀಲಲ್ಲಿ use and throw cap use ಮಾಡ್ಕೊಂಡು ಯಾವ ಥರ ಮಾಡೋದನ್ನು ತೋರಿಸಿರು. ಸೊ ಅದೇ ಥರನೇ ಫಾಲೋ ಮಾಡಿದೆ. ಸುತ್ತ 5 ಕಡೆಯೂ ಬಲೂನ್ಸ್ ಎಲ್ಲ ಹಾಕಾದ್ಮೇಲೆ ನಮಗೆ ನೋಡಿ ಈ ಥರ ಬ್ಯೂಟಿಫುಲ್ ಆಗಿ ಫ್ಲವರ್ ಶೇಪ್ ಬಲೂನ್ ರೆಡಿ ಆಗುತ್ತೆ. ಚಿರನೆ ನನಗೆ ವಿಡಿಯೋ ಮಾಡ್ಕೊಂತ ಕೊಟ್ಟಿದ್ದೆ. ಅವಳು ಸುಮ್ಮನೆ ಅಂತೂ ವಿಡಿಯೋ ಮಾಡಲ್ಲ, ಏನಾದ್ರು ಮಾತಾಡ್ತಾನೆ ಇರಬೇಕು, ಮಾತಾಡ್ಕೊಂಡು ವಿಡಿಯೋ ಮಾಡಬೇಕು. ಸೊ ಆವಾಗಲೇ ಅವಳಿಗೆ ಖುಷಿ. ಸೊ ನನ್ನ ಜೊತೆ ಅವಳು ಕೆಲವೊಂದು ಸಲ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಸ್ ನೋಡ್ತಾ ಇರ್ತಾಳಲ್ವ, ಅದ್ರಲ್ಲಿ ಅವರೆಲ್ಲ ವ್ಲಾಗ್ ಮಾಡಿ ಮಾತಾಡ್ತಾ ಇರ್ತಾರಲ್ಲ ವ್ಲಾಗಲ್ಲಿ. ಸೊ ಅವಳು ಅದೇ ಥರನೇ ಮಾತಾಡೋಕ್ಕೆ ಟ್ರೈ ಮಾಡ್ತಾಳೆ. ನಮ್ಮನೇಲಿ ಕೆಲವೊಂದು ಹಳೆ ಮೊಬೈಲ್ಗಳಿದ್ದಾವೆ, ಅವು ಆನೇ ಆಗಲ್ಲ. ಆ ಮೊಬೈಲ್ ತೊಗೊಂಡು ಅವಳು ನಾವು ಯಾವ ಥರ ಫೋನಲ್ಲಿ ಮಾತಾಡ್ತೀವೋ ಅದೇ ರೀತಿ ಫೋನಲ್ಲಿ ಮಾತಾಡೋದಾಗಿರ್ಬೋದು, ಹಾಗೆ ವ್ಲಾಗ್ ಮಾಡೋದಾಗಿರ್ಬೋದು. ವ್ಲಾಗಲ್ಲಿ ಯಾವ ಥರ ಮಾತಾಡ್ತೀವೋ ಅದೇ ಥರ ವ್ಲಾಗ್ ಮಾಡಿ ಮಾತಾಡೋದಾಗಿರ್ಬೋದು, ಈ ಥರ ಮಾಡ್ತಾ ಇರ್ತಾಳೆ. ಸೊ ಅದು ನೋಡೋಕೆ ನಮಗೊಂಥರ ಫನ್ನಿ ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಬಲೂನ್ಸ್ನು ಚಿರನ್ಯನೇ ಬ್ಲೋ ಮಾಡಿಕೊಟ್ಟಿದ್ದು ಬಲೂನ್ ಬ್ಲೋವರಲ್ಲಿ. ನಾನು ಜಸ್ಟ್ not ಆಗ್ತಾ ಇದ್ದೆ. Barbie theme birthday ಆಗಿದ್ದರಿಂದ ಥೀಮ್ ಪ್ರಕಾರ ಸಿಂಪಲಾಗಿ ಬಲೂನ್ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಾವೇನೇ ಸಿಂಪಲಾಗಿ ಮಾಡ್ತೀವಿ ಅಂತಂದರೆ ಮಿನಿಮಮ್ 2 ಅವರ್ಸ್ ಆದರೂ ಬೇಕಾಗುತ್ತೆ. ಜೊತೆಗೆ ನಾನು ಬೇರೆ ಯೂಸ್ ಆ್ಯಂಡ್ ಥ್ರೋ ಕ್ಯಾಪೆಲ್ಲ ಕಟ್ ಮಾಡ್ಕೊಂಡು ಬೇರೆ ಮಾಡಬೇಕಿತ್ತಲ್ಲ ಆ ಫ್ಲವರ್ ಶೇಪ್ ಬಲೂನ್ಗೆ. ಸೊ ಅದು ಸ್ವಲ್ಪ ಟೈಮ್ ತೊಗೊಂತು. ಸೊ 2.5 ಅವರ್ಸ್ ಆಯಿತು ಅಂತ ಹೇಳ್ಬೋದು. ಡೆಕೋರೇಷನ್ ಎಲ್ಲ ಮಾಡಿ ಮುಗಿಸೋಷ್ಟಕ್ಕೆ ಟೈಮು ಆಲ್ಮೋಸ್ಟ್ 7 ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಡೆಕೋರೇಷನ್ ಅಂತ ಹೇಳ್ಬಿಟ್ಟು. ದೇವಸ್ಥಾನಕ್ಕೆ ಬೆಳಗ್ಗೆ ಹೋಗೋದಕ್ಕಾಗಿರಲಿಲ್ಲ, ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಬೇಗ ಬೇಗ ಡೆಕೋರೇಷನ್ ಎಲ್ಲ ಮುಗಿಸ್ಬಿಟ್ಟು ಹಂಗೆ ಬೇಗ ಬೇಗ ರೆಡಿ ಆಗಿಬಿಟ್ಟು ನಾನು, ರಘು ಮತ್ತು ಹಸ್ಮಿತಾ ನಮ್ಮ ಏರಿಯಾದಲ್ಲೇ ಇರೋ ವಿದ್ಯಾಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಗೆ ನೋಡಿ ನಮ್ಮ ಪುಟಾಣಿ ರಾಜ್ಕುಮಾರಿ ಹಾಗೆ ಇವತ್ತಿನ ಬರ್ಡೇ ಗರ್ಲ್ ಹೇಗೆ ರೆಡಿ ಆಗಿರಾಳೆ ಅಂತ ಹೇಳ್ಬಿಟ್ಟು. ಹಸ್ಮಿತಾ ಅಂತೂ ಈ ಬರ್ಡೇ ಡ್ರೆಸ್ಸಲ್ಲಿ ತುಂಬಾ ಮುದ್ದಾಗಿ ಕಾಣ್ತಾ ಇದ್ಲು. ನಾನು ಏರ್ ಕ್ಲಿಪ್ ಹಾಕ್ಲಿಕ್ಕೆ ಟ್ರೈ ಮಾಡಿದೆ, ಬಟ್ ಅವಳು ಹಾಕಿಸ್ಕೊಂಡಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಕೇಕ್ ಕಟ್ ಮಾಡೋ ಟೈಮಲ್ಲಿ ಹಾಕಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಈ ಗಣಪತಿ ದೇವಸ್ಥಾನ ಅಂತೂ ತುಂಬಾ ವಿಶಾಲವಾಗಿದೆ. ಹಾಗೆ ದೇವಸ್ಥಾನದ ಹೊರಗಡೆನೂ ಅಷ್ಟೇ ತುಂಬಾ ವಿಶಾಲವಾಗಿದೆ. ಇಲ್ಲಿ ನವಗ್ರಹಗಳು ಹಾಗೆ ನಾಗರಕಟ್ಟೆ ಕೂಡ ಇದೆ. ಸೊ ನಾವೇನಾರ ನಾಗರು ಮಾಡಬೇಕು ಅಂತ ಅಂದರೆ ಇದೇ ದೇವಸ್ಥಾನಕ್ಕೇ ಬರೋದು. ಹಾಗೆ ಇದು ಮೇನ್ ರೋಡಿಂದ ಒಳಗಡೆ ಇರೋದ್ರಿಂದ ಯಾವಾಗಲೂ ಒಂಥರ ಪ್ರಶಾಂತವಾಗಿರುತ್ತೆ ಇಲ್ಲಿ. ದೀಪಾವಳಿ ಅಂತ ಅಂದಮೇಲೆ ಎಲ್ಲ ದೇವಸ್ಥಾನಗಳಲ್ಲೂ ಹಾಗೆ ಎಲ್ಲರ ಮನೆ ಮುಂದೂ ಕೂಡ ದೀಪಗಳಿಂದ ಹಾಗೆ ಕಲರ್ಫುಲ್ ಲೈಟ್ಸ್ಗಳಿಂದ ಡೆಕೋರೇಟ್ ಮಾಡಿರ್ತಾರೆ. ಅದು ನೋಡೋದಕ್ಕೆ ಒಂಥರ ಚೆಂದ ಅನಿಸುತ್ತೆ. ಸೊ ಇಲ್ಲೂ ಕೂಡ ನೋಡ್ಬೋದು, ದೇವಸ್ಥಾನನೂ ಕೂಡ ಲೈಟ್ಸ್ಗಳಿಂದ ಡೆಕೋರೇಟ್ ಮಾಡಿದ್ದಾರೆ. ಸೊ ದೇವಸ್ಥಾನ ಫುಲ್ ಜಗಮಗ ಅಂತ ಇದೆ. ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಮನೆಯಲ್ಲೂ ಕೂಡ ಸಂಜೆನೆ ದೀಪಗಳೆಲ್ಲ ಹಚ್ಬಿಟ್ಟು ರೆಡಿ ಮಾಡಿ ಆಗಿತ್ತು. ಸೊ ನೆಕ್ಸ್ಟ್ ಇವಾಗ ಬರ್ತ್ಡೇ ಡೆಕೋರೇಷನ್ನ ಯಾವ ರೀತಿ ಮಾಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಸೊ ನೋಡಿದ್ರಲ್ವಾ, ಡೆಕೋರೇಷನ್ ಎಲ್ಲ ತುಂಬ ಏನು ಗ್ರ್ಯಾಂಡಾಗೆಲ್ಲ ಮಾಡೋದಕ್ಕೆ ಹೋಗಿಲ್ಲ, ತುಂಬಾ ಸಿಂಪಲಾಗೆ ಮಾಡಿದ್ದೀವಿ ಡೆಕೋರೇಷನ್ನ. ಮೊದಲಿಗೆ ನಾವೇನು ಮಾಡಿದ್ದೀವಿ ಅಂತ ಅಂದರೆ ಫ್ಲವರ್ ಶೇಪ್ ಬಲೂನ್ ಮಾಡ್ಕೊಂಡಿದ್ನಲ್ವಾ, ಸೊ ಆ ಫ್ಲವರ್ ಶೇಪ್ ಬಲೂನ್ಸ್ನೆಲ್ಲ ನಾನು ಈ ಥರ ಆರ್ಚ್ ಶೇಪಲ್ಲಿ ಬರೋ ಥರ ನಾನು ಗೋಡೆಗೆ ಸ್ಟಿಕ್ ಮಾಡಿದ್ದೀನಿ. ನಾನು ಒಂದು 5 ಫ್ಲವರ್ ಶೇಪ್ ಬಲೂನ್ಸ್ನ ಮಾಡ್ಕೊಂಡಿದ್ದೆ. ಸೊ 5 ಈ ಥರ ಆರ್ಚ್ ಶೇಪಲ್ಲಿ ಬರೋ ಥರ ಗೋಡೆಗೆ ಸ್ಟಿಕ್ ಮಾಡಿದ್ದೀನಿ. ಸೊ ನಾನು ಮೊದಲಿಗೆ ಏನಂತ ಅಂದ್ಕೊಂಡೆ ಅಂತ ಅಂದರೆ, ನಾನು ಇದು use and throw cap use ಮಾಡಿದ್ದಲ್ವ flower ಶೇಪ್ಗೆ. So ಈ ಯೂಸ್ ಆ್ಯಂಡ್ ಥ್ರೋ ಕ್ಯಾಪ್ಗೆ ಡಬಲ್ ಸೈಡ್ ಗಮ್ ಟೇಪು ಅಥವಾ ನಾರ್ಮಲ್ ಸೆಲ್ಲೋ ಟೇಪ್ ಹಾಕ್ಬಿಟ್ಟು ಗೋಡೆಗೆ ಸ್ಟಿಕ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅದು ಸ್ಟಿಕ್ ಮಾಡೋಕ್ಕೋದ್ರೆ ಸ್ಟಿಕ್ಕೇ ಆಗ್ತಿರಲಿಲ್ಲ, ಗೋಡೆಗೆ ಅಗಲ ಬಿದ್ದು ಬಿದ್ದು ಹೋಗ್ತಾಯಿತ್ತು. ಏನಕ್ಕೆ ಅಂತಂದರೆ ಬಲೂನ್ ಸೈಜ್ ಬೇರೆ ಸ್ವಲ್ಪ ದೊಡ್ಡದಾಗಿದ್ದರಿಂದ ಅದು ಬಿದ್ದೋಗ್ತಾಯಿತ್ತು. ಸೊ ನೆಕ್ಸ್ಟ್ ಏನು ಮಾಡಿದೆ ಅಂತ ಅಂದರೆ, ಸೊ ಫ್ಲವರ್ಸ್ಗೆ ಇದು ಸುತ್ತ 5 5 ಬಲೂನ್ಸ್ ಇತ್ತಲ್ಲ, ಸೊ ಈ ಬಲೂನ್ಸ್ಗೆ ನಾನು ಟೇಪ್ ಹಾಕ್ಬಿಟ್ಟು ಸೊ ಆಮೇಲೆ ಸ್ಟಿಕ್ ಮಾಡಿದೆ. ಸೊ ಅವಾಗ ಅದು ಈಸಿಯಾಗಿ ಸ್ಟಿಕ್ ಆಯಿತು. ಹಾಗೆ ಇನ್ನೊಂದು, ನಾವು ಈ ಥರ ಬಲೂನ್ಸನ್ನ ಗೋಡೆಗೆ ಅಂಟಿಸೋದಕ್ಕೆ ಡಬಲ್ ಸೈಡೆಡು ಅಥವಾ ನಾರ್ಮಲ್ ಸೆಲೋಟೇಪ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಈ ಬಲೂನ್ಸ್ ಎಲ್ಲ ವಾಪಸ್ ತೆಗಿಬೇಕಾದ್ರೆ ಏನಾಗುತ್ತೆ, ಆ ಟೇಪ್ ಜೊತೆಗೆ ಅದು ಪೇಂಟ್ ಕೂಡ ಕಚ್ಕೊಬಿಡುತ್ತೆ. ಆಮೇಲೆ ಗೋಡೆ ನೋಡೋದಕ್ಕೆ ಥರ ಅಸಹ್ಯವಾಗಿ ಕಾಣಿಸುತ್ತೆ, ಚೆನ್ನಾಗೇ ಕಾಣಿಸಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂತ ಅಂದರೆ, ಇದು ಈ ಥರ ವೈಟ್ ಕಲರ್ ಸೆಲೋ ಟೇಪು, ಇದನ್ನು ಪ್ಲೈವುಡ್ ಶೀಟ್ಸ್ಗೆಲ್ಲ ಯೂಸ್ ಮಾಡ್ತಾರೆ ಅಂತ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ನಮ್ಮ ಮಾವ ಹೇಳಿದ್ರು ಈ ಥರ ವೈಟ್ ಕಲರ್ ಟೇಪ್ ಯೂಸ್ ಮಾಡಿ, ಅದರಿಂದ ಏನು ಅಂದರೆ ಪೇಂಟಲ್ಲಿ ಏನು ಕಿತ್ಕೊಂಬರಲ್ಲ, ನೀಟಾಗಿರುತ್ತೆ ಗೋಡೆ. So white colour tape use ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಈ ವೈಟ್ ಕಲರ್ ಟೇಪ್ನ ಯೂಸ್ ಮಾಡಿದೆ. ಹಾಗೆ ಟೇಬಲ್ ಅಕ್ಕಪಕ್ಕ ಇಡೋದಕ್ಕೆ ಅಂತೇಳ್ಬಿಟ್ಟು ನಾನು ಈ ಥರ ಸ್ಟ್ಯಾಂಡಿಂಗ್ ಬಲೂನ್ ಆರ್ಚ್ನ ಮಾಡಿದ್ದೆ. ಸೊ ಆ್ಯಕ್ಚುಲಿ ನಾನು 3 ಕಲರ್ ಬಲೂನ್ಸ್ನ ಯೂಸ್ ಮಾಡಿಕೊಂಡು 3 ಕಲರ್ ಥರ ಸ್ಪೈರಲ್ ಶೇಪಲ್ಲಿ ಬರೋ ಥರ ಸ್ಪೈರಲ್ ಡಿಸೈನ್ ಥರ ಕಾಣಲಿ ಅಂತ ಕಾಣೋ ಥರ ಮಾಡೋಣ ಅಂತ ಅಂದ್ಕೊಂಡೆ ಫಸ್ಟ್ಗೆ. ಬಟ್ ಆ ಥರ ಮಾಡೋದಕ್ಕೆ ಸ್ವಲ್ಪ ಬ್ರೈನ್ಗೆ ಕೆಲಸ ಕೊಡಬೇಕಿತ್ತು. ಸೊ ಬಟ್ ಅಷ್ಟೊಂದು ನನಗೆ ಪೇಷನ್ಸು ಇರಲಿಲ್ಲ, ಜೊತೆಗೆ ಟೈಮು ಇರಲಿಲ್ಲ ಮೇಯ್ನಾಗಿ. ಸೊ ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಸಿಂಪಲಾಗೆ ಸಪ್ರೇಟ್ ಸಪ್ರೇಟಾಗೇ ಪಿಂಕು ವೈಟು ಪರ್ಪಲು ಸಪ್ರೇಟಾಗಿ ಹಾಕ್ಬಿಟ್ಟು ಈ ಥರ ಸ್ಟ್ಯಾಂಡಿಂಗ್ ಆರ್ಚ್ ಥರ ಮಾಡಿದೆ. ಹಾಗೆ ನಾನು ಸ್ಟ್ಯಾಂಡಿಂಗ್ ಆರ್ಚ್ ಬಲೂನ್ಸ್ಗೂ ಮತ್ತು ಗೋಡೆ ಮೇಲೆ ಸ್ಟಿಕ್ ಮಾಡಿರೋ ಬಲೂನ್ಸ್ಗೂ ನಾನು ಅಲ್ಲಲ್ಲೇ ಬಾರ್ಬಿ ಸ್ಟಿಕ್ಕರ್ಸ್ ತೊಗೊಂಡು ಬಂದಿದ್ದೆ ಅಂಗಡಿಯಿಂದ, ಅದನ್ನು ಸ್ಟಿಕ್ ಮಾಡಿದೆ. ಸ್ವಲ್ಪ ಅಂದರೆ ಬಾರ್ಬಿ ಥೀಮ್ ಅಂತ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಕೇಕ್ ಆರ್ಡರ್ ಕೊಟ್ಟಿದ್ವಲ್ಲ, ಅದೇ ಬೇಕ್ರಿನಲ್ಲೇ ಒಂದು 6 ಕಪ್ ಕೇಕ್ಸ್ನ ತೊಗೊಂಡು, ಸೊ ಆ 6 ಕಪ್ ಕೇಕ್ಸ್ಗೂ ಈ ಥರ ನಾನು ಪಿಂಕ್ ಮತ್ತು ಪರ್ಪಲಲ್ಲಿ ಫ್ರಾಸ್ಟಿಂಗ್ ಮಾಡಿಸ್ದೆ. ಸೊ ಕೇಕ್ ಸುತ್ತ ಇಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು 6 ಕಪ್ ಕೇಕ್ಸ್ಗೂ ಸ್ವಲ್ಪ ಬಾರ್ಬಿ ಟಾಪರ್ಸ್ ಇತ್ತು, ಕೇಕ್ ಟಾಪರ್ಸು, ಅದನ್ನು ಇಟ್ಬಿಟ್ಟು ಡೆಕೋರೇಟ್ ಮಾಡಿದೆ. ಹಾಗೆ ನಾನು ಅಸ್ಮಿತನ್ dress pink and white colour ಆಗಿದ್ದರಿಂದ ನಾನು ಬಲೂನ್ಸ್ನು ಕೂಡ ನಾನು ಪಿಂಕ್ ಆ್ಯಂಡ್ ವೈಟಲ್ಲೇ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಆಮೇಲೆ ಬರೀ ಪಿಂಕ್ ಆ್ಯಂಡ್ ವೈಟ್ ಇದ್ರೆ ಸ್ವಲ್ಪ ಡಲ್ ಅನ್ಸುತ್ತೆ, ಹಾಗಾಗಿ ಮಧ್ಯ ಮಧ್ಯದಲ್ಲಿ ಪರ್ಪಲ್ ಇದ್ರೆ ಚೆನ್ನಾಗಿ ಸ್ವಲ್ಪ ಲುಕ್ಕಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಪರ್ಪಲ್ ಬಲೂನ್ಸ್ನು ನಾನು ಸೆಲೆಕ್ಟ್ ಮಾಡ್ಕೊಂಡೆ. ಹಾಗಾಗಿ ಕೇಕ್ನು ಕೂಡ ನಾನು ಪಿಂಕ್ ಆ್ಯಂಡ್ ವೈಟಲ್ಲೇ ಹೇಳಿದ್ದೆ. ಆಮೇಲೆ ಮತ್ತೆ ಪರ್ಪಲ್ ಕಲರಲ್ಲಿ ಸ್ವಲ್ಪ ಹಾರ್ಟ್ ಶೇಪ್ ಥರ ಡಿಸೈನ್ ಮಾಡಿ ಸೈಡಲ್ಲಿ ಅಂತ ಹೇಳಿ ಆಮೇಲೆ ಹೇಳಿದೆ ಅವ್ರಿಗೆ. ಸೊ ಅವರು ಕೂಡ ನಾನು ಹೇಳ್ದಂಗೆ ನೀಟಾಗಿ ಮಾಡಿಕೊಟ್ಟಿದ್ರು ಕೇಕ್ನ.
Happy birthday Pujanna, Asmita, happy birthday. ಅಷ್ಟೇನಾ? ಅಷ್ಟೇನಾ?
ಯಾವುದು ಸ್ನ್ಯಾಪ್ಶಾಟ್ ತೊಗೊಂಡ್ರಾಯ್ತು ಆಮೇಲೆ, ಸ್ನ್ಯಾಪ್ಶಾಟ್ ತೊಗೊಂಡ್ರಾಯ್ತು ಆಮೇಲೆ. ಅವಳು ಆಸ್ಪತ್ರೆ ಮುಂದೆ ಕೂಸ್ಕೊ, ಆಸ್ಪತ್ರೆ ಮುಂದೆ ಕೂಸ್ಕೊಳ್ಳಿ, ಹಿಂದೆ ಹೋಗ್ಬಿಟ್ಟಿದ್ದಾಳೆ ಅವಳು.
ಅಸ್ಮಿತಂಗಂತೂ ಹೊಟ್ಟೆ ಹಸ್ತಿತ್ತು ಅಂತ ಕಾಣಿಸುತ್ತೆ. ನಾವು ಕೇಕ್ ಕಟ್ ಮಾಡಿಸೋದಕ್ಕಿಂತ ಮುಂಚೆನೇ ಅಲ್ಲಿ ಕೇಕ್ ಹತ್ರ ಇಟ್ಟಿದ್ವಲ್ಲ ಕಪ್ ಕೇಕ್ಸು, ಅದನ್ನು ತೊಗೊಂಡು ತಿನ್ನಕ್ಕಂತ ಹೋಗ್ತಾ ಇದ್ಲು. ಬಟ್ ಅದು ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ. ಆಮೇಲೆ ಎಲ್ಲರೂ ತಿನ್ಸಿದ ಕೇಕ್ನು ತಿಂದಿದ್ದಾಳೆ. ಸೊ ಅವಳು ಕೇಕ್ನಲ್ಲೇ ಹೊಟ್ಟೆ ತುಂಬಿಸ್ಕೊಬಿಟ್ಲು. ಕೇಕ್ನಲ್ಲೇ ಹೊಟ್ಟೆ ತುಂಬಿಸ್ಕೊಂಡಿದ್ರಿಂದ ಊಟನೇ ಮಾಡಲಿಲ್ಲ ಅವಳು. ಯೂಶ್ವಲಿ ಅವಳು ಹೆಂಗೆ ಅಂತಂದರೆ, ಅವಳಿಗೆ ಏನಾರು ಹೊಟ್ಟೆ ಹಸ್ತಿದ್ರೆ ಅಥವಾ ಅವಳಿಗೆ ಏನಾದ್ರು ತಿನ್ನಬೇಕು ಅಂತ ಅನ್ಸಿದ್ರೆ ಅವಳು ಅಡುಗೆ ಮನೆಗೆ ಬಂದ್ಬಿಟ್ಟು ಕೇಳ್ತಾಳೆ. ಇಲ್ಲ ಅಂತಂದರೆ ಯಾರು ತಿಂತಾ ಇದ್ರೆ, ಯಾರಾದ್ರು ಅಂತಂದರೆ ಮನೆಯವ್ರು ಯಾರಾದ್ರು ತಿಂತಾ ಇದ್ರೆ ಅವ್ರ ತಟ್ಟೆಗೆ ಹೋಗ್ಬಿಟ್ಟು ತಿಂತಾಳೆ. ಬಟ್ ಅವತ್ತಂತೂ ನಾವೆಲ್ಲರೂ ಊಟ ಮಾಡ್ತಾ ಕೂತಿದ್ವಿ. ಬಟ್ ಒಬ್ಬರು ತಟ್ಟೆಗೆ ಬಂದೂ ಕೈ ಇಡಲಿಲ್ಲ ಅವಳು. ಸೊ ಕೇಕ್ನಲ್ಲೆಲ್ಲ ಫುಲ್ ಹೊಟ್ಟೆ ತುಂಬಿಸ್ಕೊಬಿಟ್ಟಿದ್ಲು. ಹಾಗೆ ಕೇಕ್ನು ಅಷ್ಟೇ ತುಂಬಾ ಟೇಸ್ಟಿಯಾಗಿ ಮಾಡಿದರು. ನಮ್ಮೆಲ್ರಿಗೂ ತುಂಬಾ ಇಷ್ಟ ಆಯಿತು ಕೇಕು.
ಹಾಗೆ ನಾನು ಸ್ಯಾರಿ ವೇರ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಹೊಸದೊಂದು ಡ್ರೆಸ್ ತೊಗೊಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆನ್ಲೈನಲ್ಲಿ ಆರ್ಡ್ರ್ ಮಾಡೋಣ ಅಂದ್ಕೊಂಡೆ. ಅಕಸ್ಮಾತ್ ಅದರಲ್ಲಿ ಏನಾದ್ರು ಡ್ರೆಸ್ ಏನಾರ ಚೆನ್ನಾಗಿರೋದು ಬರಲಿಲ್ಲ ಅಂತಂದರೆ ರಿಟರ್ನ್ ಕೊಟ್ಟು ಮತ್ತು ಬರ್ತ್ಡೇ ಅಷ್ಟೊತ್ತಿಗೆ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡು ಅಂಗಡಿನಲ್ಲೇ ಹೋಗ್ಬಿಟ್ಟು ತೊಗೊಳೋಣ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಆಮೇಲೆ ಅಂಗಡಿಗೆ ಹೋಗ್ಬಿಟ್ಟು ತೊಗೊಳೋದಕ್ಕೂ ನಂಗೆ ಟೈಮ್ ಆಗಲಿಲ್ಲ. ಸೊ ಹಾಗಾಗಿ ಸೀರೆ ಇದು ನಾನು ವೇರೇ ಮಾಡಿರಲಿಲ್ಲ, ಬ್ಲೌಸ್ ಹೊಲ್ಸ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೆ ಸೀರೆನ. ಈ ಸೀರೆ ನಮ್ಮ ದೊಡ್ಡಮ್ಮ ನನಗೆ ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಈ ಸಲ ಗೌರಿ ಹಬ್ಬದಲ್ಲಿ ಕೊಟ್ಟಿದ್ದು ದೊಡ್ಡಮ್ಮ. ಸೊ ನಾನು ಬ್ಲೌಸು ಹೊಲ್ಸ್ಬಿಟ್ಟು ಎತ್ತಿಟ್ಟಿದ್ದೆ. ಸೊ ಅದೇ ಸೀರೆನೇ ವೇರ್ ಮಾಡಿದೆ. ಹಾಗೆ ನಾನು ಹಾಕಿರೋ ಸೆಟ್ಟು ಕೂಡ ಅದು ಸ್ವಲ್ಪ ಹಳೇದೇನೆ, ನಾನು ಕುಶಾಲ್ಸಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ. ಹಾಗೆ ನಾನು ಬಾರ್ಬಿ ಥೀಮ್ ಅಂತ ಏನಕ್ಕೆ ಡಿಸೈಡ್ ಮಾಡಿಕೊಂಡೆ ಅಂತಂದರೆ, ಅಸ್ಮಿತಾ ಹತ್ರ ಒಂದು ಪಿಂಕ್ ಕಲರ್ ಫ್ರಾಕ್ ಇತ್ತು ಹೊಸದು. ಹೊಸದು ಅಂತ ಅಂದರೆ ಅಸ್ಮಿತಾ ನಾಮಕರಣದಲ್ಲಿ ಅಮ್ಮ ಮತ್ತು ರಶ್ಮಿ ಕೊಡಿಸಿದ್ರು ಅವಳಿಗೆ. ನಾಮಕರಣ ಎಲ್ಲ ಮುಗಿದ್ಮೇಲೆ ಈ ಡ್ರೆಸ್ ಬೇರೆ ಡ್ರೆಸ್ ಚೇಂಜ್ ಮಾಡ್ತೀವಲ್ವ, ಸೊ ಹಾಗಾಗಿ ಅವಾಗ ಹಾಕ್ಬಿಟ್ಟು ಫೋಟೋಸ್ ತೆಗಿಸ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಗ್ರ್ಯಾಂಡಾಗಿರೋದೇ ತೊಗೊಂಡು ಬಂದಿದ್ರು. ಬಟ್ ಆವಾಗ ಅದು ಸ್ವಲ್ಪ ದೊಡ್ಡದಾಗ್ತಿತ್ತು ಸೈಜು, ಹಾಗಾಗಿ ಅದನ್ನು ಹಂಗೆ ಎತ್ತಿಟ್ಟಿದ್ದೆ. ಸೊ ಅದು ಇವಾಗ ಕರೆಕ್ಟಾಗಿ ಆಗ್ತಿತ್ತು ಸೈಜು. ಸೊ ಹಾಗಾಗಿ ಅದನ್ನೇ ಹಾಕೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಅದು ಪಿಂಕ್ ಕಲರ್ ಡ್ರೆಸ್ ಆಗಿದ್ದರಿಂದ ನಾನು ಬಾರ್ಬಿ ಥೀಮ್ ಸೂಟ್ ಆಗುತ್ತೆ ಅದಕ್ಕೆ ಅಂತ ಹೇಳ್ಬಿಟ್ಟು ಬಾರ್ಬಿ ಥೀಮ್ ಅಂತ ಡಿಸೈಡ್ ಮಾಡಿಕೊಂಡೆ. ಚಿರನ್ಯ ಕೂಡ ಅವಳು ಈ ವರ್ಷದ ಬರ್ಡೇ ಡ್ರೆಸ್ಸೇ ಹಾಕ್ಕೊಂಡಿದ್ಲು. ಸೊ ಚಿರನ್ಯನ ಡ್ರೆಸ್ ಕಲರು ಹಾಗೆ ನನ್ನ ಸ್ಯಾರಿ ಕಲರ್ ಎರಡು ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಹಾಗೆ ಚಿರನಿನ 6 ಬರ್ತಡೇನೂ ನಾವು ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ದು. ಅದರಲ್ಲೂ ಫಸ್ಟ್ ಇಯರ್ ಬರ್ತಡೇ ಅಂದರೆ ತುಂಬಾ ಮೆಮೊರಬಲ್, ಹಾಗೆ ಟೆನ್ಷನ್ ಫ್ರೀ ಬರ್ತಡೇ ಅಂತಲೇ ಹೇಳ್ಬೋದು. ಸೊ ಏನಕ್ಕೆ ಅಂತಂದರೆ ಅವಾಗ ಕೋವಿಡ್ ಇದ್ದಿದ್ದರಿಂದ ನಾವು ಜಾಸ್ತಿ ಯಾರು ಬರ್ತಡೇಗೆ ಇನ್ವೈಟ್ ಮಾಡಿರಲಿಲ್ಲ. ಜಸ್ಟ್ ನಮ್ಮ ನಾದಿನಿ ಫ್ಯಾಮಿಲಿ ಹಾಗೆ ನಮ್ಮ ಪಕ್ಕದ ಮನೆ ಆಂಟಿ ಫ್ಯಾಮಿಲಿ ಇಷ್ಟೇ ಜನನ ನಾವು ಇನ್ವೈಟ್ ಮಾಡಿದ್ದು. ಇವನ್ ನಮ್ಮ ಅಮ್ಮವ್ರನ್ನೂ ಕೂಡ ನಾನು ಇನ್ವೈಟ್ ಮಾಡೋಕ್ಕೆ ಹೋಗಿರಲಿಲ್ಲ. ಆವಾಗ ಕೇಕ್ನು ಕೂಡ ನಾನು ಮನೆಯಲ್ಲೇ ಮಾಡಿದ್ದೆ. ಕಟ್ ಮಾಡ್ಸೋದಕ್ಕೊಂದು ಕೇಕು, ಹಾಗೆ ಕೇಕ್ ಸ್ಮ್ಯಾಶ್ಗೆ ಇನ್ನೊಂದು ಕೇಕು ಅಂತ ಹೇಳ್ಬಿಟ್ಟು 2 ಕೇಕ್ ಮಾಡಿದ್ದೆ. ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನಾನು ಅವಾಗಿಂದನೇ ಜಾಸ್ತಿ ಮನೆಯಲ್ಲಿ ಕೇಕ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ದು. ಆಲ್ಮೋಸ್ಟ್ ಎಲ್ಲರೂ ಬರ್ತಡೇಗಾಗಿರ್ಬೋದು, ಹಾಗೆ ನಮ್ಮ ಅತ್ತೆ ಮಾವನ ಆ್ಯನಿವರ್ಸರಿಗೆಲ್ಲ ಮನೆಯಲ್ಲೇ ಕೇಕ್ ಮಾಡ್ತಾಯಿದ್ದೆ. ಸೊ ಚಿರನಿನ ಫಸ್ಟ್ ಇಯರ್ ಬರ್ತ್ಡೇ ತುಂಬಾ ಸಿಂಪಲಾಗಿ ಮುಗ್ದೋಯ್ತು. ಆಮೇಲೆ ಸೆಕೆಂಡ್ ಇಯರ್ ಬರ್ತ್ಡೇ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ. ಇವಾಗ ನೋಡ್ತಾ ಇರ್ಬೋದು ನೀವು, ಇದು ಚಿರನಿನ ಸೆಕೆಂಡ್ ಇಯರ್ ಬರ್ಡೇದ ಡೆಕೋರೇಷನ್ ಫೋಟೋ ಇದು. ಹಾಗೆ ಇದು ಕೂಡ ಅಷ್ಟೇ ಚಿರನಿನ ಸೆಕೆಂಡ್ ಇಯರ್ ಬರ್ಡೇದು. ಸೊ ಸೆಕೆಂಡ್ ಇಯರ್ ಬರ್ಡೇ ಆಗಿದ್ದರಿಂದ ನಾನು ನಂಬರ್ 2 DIY ಮಾಡಿದ್ದೆ, ರಟಿನ್ ಬಾಕ್ಸ್ ಯೂಸ್ ಮಾಡಿಕೊಂಡು. ಹಾಗೆ ಇಲ್ಲಿ ರೈಟ್ ಸೈಡಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಅದಕ್ಕೆ ಬಂದ್ಬಿಟ್ಟು ಕೇಕ್ ಪಾಪ್ಸು. ಕೇಕ್ ಎಲ್ಲ ಡೆಕೋರೇಟ್ ಆದಮೇಲೆ ಸ್ವಲ್ಪ ಕೇಕ್ ಎಲ್ಲ ಮಿಕ್ಕಿತ್ತು. ಸೊ ಅದನ್ನು ಯೂಸ್ ಮಾಡ್ಕೊಂಡು ನಾನು ಕೇಕ್ ಪಾಪ್ಸ್ನ ಮಾಡಿದ್ದೆ. ತುಂಬಾ ಚೆನ್ನಾಗಿ ಕಾಣ್ತಿತ್ತು ಟೇಬಲ್ ಮೇಲೆ ಇಟ್ಟಾಗ. ಹಾಗೆ ನಾನು ಅವಳ ಬರ್ಡೇಗೆ first time 2 tier chocolate pastries cake ಮಾಡಿದ್ದೆ. ಅದು ನೋಡೋಕೆ ಅಷ್ಟು ನೀಟಾಗಿ ಕಾದಿಲ್ಲ ಕೇಕು, because ನನ್ನ ಹತ್ರ ಪ್ರಾಪರ್ ಎಕ್ವಿಪ್ಮೆಂಟ್ಸ್ ಇರಲಿಲ್ಲ. ಸೊ ಹಾಗಾಗಿ ಫಿನಿಶಿಂಗ್ ಅಷ್ಟು ನೀಟಾಗಿ ಬಂದಿಲ್ಲ, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಇಲ್ಲಿ ಬಲೂನ್ ಆರ್ಚ್ ಹಾಕಿದೀವಲ್ಲ ಎಲ್ ಶೇಪಲ್ಲಿ, ಇದನ್ನು ನಾನು, ರಘು, ರಮ್ಯಕ್ಕ 3 ಜನ ಸೇರ್ಕೊಂಡು ಮಾಡಿದ್ದು. ಸೊ ರಘು, ರಮ್ಯಕ್ಕ ಇಬ್ಬರು ಬಲೂನ್ ಬ್ಲೋ ಮಾಡ್ಕೊಡ್ತಾಯಿದ್ರು. ನಾನು ಈ ಥರ ಗಂಟು ಹಾಕ್ಬಿಟ್ಟು ಈ ಥರ ಆರ್ಚ್ ಮಾಡ್ಕೊಂಡು ಹೋದೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಇದು ಆರ್ಚು. ಆಗ ಕೋವಿಡ್ ಇದ್ದಿದ್ದರಿಂದ ಸ್ವಲ್ಪ ಜನ ಮಾಸ್ಕ್ ಹಾಕೊಂಡಿರೋದನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಅವಾಗಲೂ ಕೂಡ ಅಷ್ಟೇ ತುಂಬಾ ಟೈಮ್ ತೊಗೊಂತು ನಮಗೆ ಡೆಕೋರೇಷನ್ಗೆ. ಅದು ಆರ್ಚ್ ಮಾಡೋದಕ್ಕೇ ತುಂಬಾ ಟೈಮ್ ತೊಗೊಳ್ತು. ಅದೇ ಈವೆಂಟ್ ಮ್ಯಾನೇಜ್ಮೆಂಟ್ ಅವರಾದರೆ 1.5-2 ಗಂಟೆಗೆಲ್ಲ ಡೆಕೋರೇಷನ್ ಫುಲ್ ಮುಗಿಸ್ಬಿಟ್ಟು ಹೋಗ್ಬಿಡ್ತಾರೆ. ಅವ್ರಿಗೆ ಇದೇ ಪ್ರೊಫೆಷನ್ ಆದ್ರಿಂದ ಅವ್ರ ಹತ್ರ ಎಲ್ಲ ಎಕ್ವಿಪ್ಮೆಂಟ್ಸು ಇರುತ್ತೆ. Balloon blowing machine, arch shape stand, circle shape stand ಇದೆಲ್ಲ ರೆಡಿ ಇರುತ್ತೆ. ಸೊ ಬೇಗ ಬೇಗ ಬಲೂನ್ ಬ್ಲೋ ಮಾಡ್ಕೋತಾರೆ, ಫಿಕ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಬೇಗ ಬೇಗ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಬಟ್ ನಮ್ಮ ಹತ್ರ ಒಂದಿದ್ರೆ ಇನ್ನೊಂದಿರಲ್ಲ. ಜೊತೆಗೆ ನಮಗಿದೆಲ್ಲ ವಸ್ತು, ನಾವು ಯಾವಾಗಲೂ ಏನು ಮಾಡಲ್ವಲ್ಲ, ಸೊ ನಮಗೂ ವಸ್ತು.
ಆದ್ದರಿಂದ ನಾವು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಏನಿದೆಯೋ ಅದನ್ನೇ ಯೂಸ್ ಮಾಡಿಕೊಂಡು ಮಾಡೋದಕ್ಕೆ ಸ್ವಲ್ಪ ಟೈಮ್ ಸ್ವಲ್ಪ ಜಾಸ್ತಿನೇ ತಗೊಳುತ್ತೆ. ಹಾಗೆ ರಮ್ಯಕ್ಕ ಮಧ್ಯಾಹ್ನ ಬಂದ್ಬಿಟ್ಟು ಡೆಕೋರೇಷನ್ಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟು ಆಮೇಲೆ ಮನೆಗೆ ಹೋಗಿ ರೆಡಿ ಆಗ್ಬಿಟ್ಟು ಬಂದರು. ರಘು ಅಂತೂ ಅವತ್ತು ಫುಲ್ ಬ್ಯುಸಿ ಇದ್ದರು, ರಜಾ ಇರಲಿಲ್ಲ ರಘುಗೆ, ರಜನೂ ಹಾಕಿರಲಿಲ್ಲ ಅವರು. ಸೊ ಅದರಿಂದ ಫುಲ್ ಬ್ಯುಸಿ ಇದ್ರು ಆಫೀಸ್ ಕೆಲಸ ರೀ. ಬಟ್ ಸಂಜೆ ಸ್ವಲ್ಪ ಫ್ರೀ ಮಾಡ್ಕೊಂಡೋಗಿ ಕೇಕ್ ಒಂದು ತೊಗೊಂಡು ಬಂದ್ವಿ. ಆಮೇಲೆ ರಮ್ಯಕ್ಕ ಫೋನ್ ಮಾಡಿದ್ರು, ಈ ಥರ ಏನಾರು ಹೆಲ್ಪ್ ಬೇಕಿತ್ತ ಬರಲ್ಲ ಡೆಕೋರೇಷನ್ಗೆ ಏನಾರು ಹೆಲ್ಪ್ ಬೇಕಿತ್ತ ಅಂತ ಹೇಳ್ಬಿಟ್ಟು. ಸೊ ನಾನು ಅವರು ಇದ್ದರೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬರೋದು ಕೇಳಿದೆ. ಸೊ ರಮ್ಯಕ್ಕ ಬಂದ್ಬಿಟ್ಟು ಸ್ವಲ್ಪ ಡೆಕೋರೇಷನ್ಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿ ಆಮೇಲೆ ಮನೆಗೆ ಹೋಗಿ ರೆಡಿಯಾಗಿ ಆಮೇಲೆ ಎಲ್ಲರೂ ಒಟ್ಟಿಗೆನೇ ಬಂದರು. ಹಾಗೆ ನಾವು ಈ ಸಲ ಅಸ್ಮಿತನ ಬರ್ಡೇಗೂ ಅಷ್ಟೇ ನಾವು ಜಾಸ್ತಿ ಯಾರನ್ನೂ ಇನ್ವೈಟ್ ಮಾಡೋದಕ್ಕೆ ಹೋಗಿರಲಿಲ್ಲ. ಜಸ್ಟ್ ನಮ್ಮ ನಾದಿನಿ ಫ್ಯಾಮಿಲಿ, ಇವಾಗ ಕೇಕ್ ತಿನ್ನಿಸ್ತಿದ್ದಾರಲ್ಲ ಇವ್ರು ನಮ್ಮ ನಾದಿನಿಯವರ ಅತ್ತೆ ಮತ್ತು ಮಾವ. ಸೊ ನಮ್ಮ ನಾದಿನಿ ಫ್ಯಾಮಿಲಿ, ಹಾಗೆ ನಮ್ಮ ಪಕ್ಕದ ಮನೆ ಆಂಟಿ ಫ್ಯಾಮಿಲಿ, ಮತ್ತು ರಘುವರ ದೊಡ್ಡಪ್ಪನ ಮಗಳು ಇಲ್ಲೇ ಕ್ಯಾತ್ಸಂದ್ರದಲ್ಲೇ ಇರೋದು ಚೇತನಕ್ಕ ಅಂತ ಹೇಳ್ಬಿಟ್ಟು ನೀವು ಹಳೆ ವೀಡಿಯೋಸಲ್ಲಿ ನೋಡಿರ್ತೀರಾ. ಸೊ ಚೇತನಕ್ಕ ಮತ್ತು ನಮ್ಮ ದೊಡ್ಡತ್ತೆ ಅವ್ರನ್ನ ಇನ್ವೈಟ್ ಮಾಡಿದ್ದೆ. ಬಟ್ ಚೇತನಕ್ಕಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಚೇತನಕ್ಕ ಅವ್ರು ಯಾರೂ ಬರಲಿಲ್ಲ.
ಎಲ್ಲ ಅವಳು, ಎಲ್ಲ ಅವಳು.
ಮಕ್ಕಳಾಟ ಅಂತೂ ನೋಡೋದಕ್ಕೆ ಒಂಥರ ಚಂದ. ನಮ್ಮನೇಲಂತೂ ಇವ್ರು ಮೂರು ಜನ ಇದೆ ಫುಲ್ ಎಂಟರ್ಟೈನ್ಮೆಂಟು, ಟಿವಿನೇ ಹಾಕೋದು ಬೇಕಿಲ್ಲ. ಕೆಲವೊಂದ್ಸಲ ನಗುನು ಬರುತ್ತೆ, ಹಾಗೆ ಕೆಲವೊಂದ್ಸಲ ತಲೆನೂ ಕೆಟ್ಟೋಗ್ಬಿಡುತ್ತೆ ಇವ್ರು ಮೂರು ಜನ ಆಡೋದು ನೋಡ್ತಾ ಇದ್ರೆ. ಹಾಗೆ ಈ ವಾಸ್ತುಗಳನ್ನ ಕುಂಕುಮ ಇಟ್ಬಿಟ್ಟು ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಮತ್ತು ರಮ್ಯಕ್ಕೆ ಹೋಗ್ಬಿಟ್ಟು ತಂದಿದ್ರು. ಹಾಗೆ ಅವತ್ತಿನ ದಿನ ಊಟಕ್ಕೆ ನಾವು ಕಾರ್ನ್ ಕೋಸಂಬರಿ, ಹಾಗೆ ಬೀನ್ಸು ಮತ್ತು ಹೆಸರು ಕಾಳು ಜೊತೆಗೆ ಒಂದೇ ಒಂದು ಕ್ಯಾರೆಟ್ ಹಾಕ್ಬಿಟ್ಟು ಪಲ್ಯ ಮಾಡಿದ್ವಿ ಅದು. ಆಮೇಲೆ ಸಾರು ಬಂದ್ಬಿಟ್ಟು ಮಸ್ಕಾಯಿ ಅಂತ ಹೇಳ್ಬಿಟ್ಟು ಮಸ್ಕಾಯಿ ಮಾಡಿದ್ವಿ. ಹಾಗೆ ನೆಕ್ಸ್ಟ್ ಇದು ಬಂದ್ಬಿಟ್ಟು ಹೆಸರುಬೇಳೆ ಪಾಯಸ. ಹಾಗೆ ನೆಕ್ಸ್ಟ್ ಇದು ಕಾಯಿ ಹೋಳಿಗೆ. ಹಾಗೆ ಮನೆಯಲ್ಲಿ ಸ್ವಲ್ಪ ಹೆರಳಿಕಾಯಿ ಅಥವಾ ಎಳ್ಳಿಕಾಯಿ, ಕೆಲವೊಬ್ರು ಹೆರಳಿಕಾಯಿ ಅಂತಾರೆ, ಇನ್ನು ಕೆಲವರು ಎಳ್ಳಿಕಾಯಿ ಅಂತ ಕರೀತಾರೆ. ನಾನು ಎಳ್ಳಿಕಾಯಿ ಅಂತಲೇ ಕರೆಯೋದು. ಸೊ ಎಳ್ಳಿಕಾಯಿ ಚಿತ್ರಾನ್ನ ಮಾಡಿದ್ದೆ. ಹಾಗೆ ಹೀರೆಕಾಯಿ ಬೋಂಡ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಊಟಕ್ಕೆ ಕೂತಾಗ ಬಿಸಿ ಬಿಸಿಯಾಗಿ ಹಾಕೋಣ ಅಂತ ಹೇಳ್ಬಿಟ್ಟು ಹಿಟ್ಟೆಲ್ಲ ಕಲಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಎಲ್ರಿಗೂ ಮೊದಲಿಗೆ ಕೇಕು ಮತ್ತು ಚಿಪ್ಸ್ ಹಾಕ್ಕೊಟ್ವಿ. ಸೊ ಕೇಕು ಚಿಪ್ಸು ತಿಂದು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಊಟ ಕೊಡೋಣ ಅಂತ ಅಂದ್ಕೊಂಡು ಆ ಗ್ಯಾಪಲ್ಲಿ ಪಟಾಕಿಗಳು ಹೊಡೆದ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರೂ ಆಚೆ ಬಂದಿದ್ದೀವಿ.
ಶ್ಲೋಕ ಶ್ಲೋಕ ಚಿರಣ್ಯ.
ಸುನೀಲ್ ಪ್ರತಿ ವರ್ಷವೂ ಅಷ್ಟೇ ಸಿಕ್ಕಾಪಟ್ಟೆ ಪಟಾಕಿಗಳು ತರ್ತಾರೆ. ಅವ್ರ ಮನೆಗೂ ನಮ್ಮ ಮನೆಗೂ ಸೇರಿಸಿನೇ ತರ್ತಾರೆ. ಸೊ ಇಲ್ಲೂ ಅಷ್ಟೇ ಒಂದು ದೊಡ್ಡ ಕವರ್ ತುಂಬ ತೊಗೊಂಡು ಬಂದಿದ್ರು. ಹೊಸೂರಿನಂದೇ ತೊಗೊಂಡ್ಬಂದಿದ್ದು. ಕ್ವಾಲಿಟಿ ವೈಸ್ ಅಂತೂ A1 ಅಂತಲೇ ಹೇಳ್ಬೋದು. ಎಷ್ಟೊಂದು ಥರದ ಪಟಾಕಿಗಳಿದ್ವು. ಅದ್ರಲ್ಲಿ ಕೆಲವೊಂದು ಪಟಾಕಿಗಳಂತೂ ನಾನು ಮುಂಚೆ ನೋಡೇ ಇರಲಿಲ್ಲ, ಫಸ್ಟ್ ಟೈಮ್ ನಾನು ನೋಡಿದ್ದು. ಹಾಗೆ ಶ್ಲೋಕು ಚಿರಾಣಿ ಅಂತೂ ತುಂಬಾ ಎಂಜಾಯ್ ಮಾಡಿದ್ರು. ಅವರು ಕೂಡ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಜಾಸ್ತಿ ತೊಗೊಂಡು ಬಂದಿದ್ರು ಪಟಾಕಿಗಳನ್ನೆಲ್ಲ.
ಲೇ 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 ಲೇ.
ಶ್ಲೋಕು ಅಂತೂ ಸಖತ್ತು ತರಲೆ ತರಲೆ ಮತ್ತು ತೀಟೆ ಜಾಸ್ತಿ. ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕೂರಲ್ಲ, ಏನಾರ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ, ಏನಾರ ಮಾಡ್ತಿರ್ತಾನೆ, ನಮ್ಮ ಹತ್ರ ಬೈಸ್ಕೊತಾನೆ ಇರ್ತಾನೆ ಎಲ್ಲರ ಹತ್ರನೂ. ಆದ್ದರಿಂದ ರಮ್ಯಕ್ಕ ಮಧ್ಯಾಹ್ನ ಡೆಕೋರೇಷನ್ಗೆ ಅಂತ ಹೆಲ್ಪ್ ಮಾಡೋಕ್ಕೆ ಅಂತ ಬರಬೇಕಾದ್ರೆ ಹೇಳಿದ್ದೆ ರಮ್ಯಕ್ಕಂಗೆ, ಶ್ಲೋಕನ ಮಲಗಿಸ್ಬಿಟ್ಟು ಬನ್ನಿ ರಮ್ಯಕ್ಕ, ಅವನಿದ್ರೆ ಅವ್ನು ತೀಟೆ ಬರೀ ಅವ್ನು ಹಿಡಿಯೋದೇ ಆಗುತ್ತೆ, ಮಲಗಿಸ್ಬಿಟ್ಟು ಬನ್ನಿ ಅಂತ ಹೇಳಿದ್ದೆ. ಸೊ ಹಾಗೆ ಅವನ್ನ ಮಲಗಿಸ್ಬಿಟ್ಟು ಇವ್ರು ಬಂದಿದ್ರು.
ಇಲ್ಲ ಇಲ್ಲ ಇಲ್ಲ.
ಶ್ಲೋಕಗಂತೂ ಒಂದು ಸ್ವಲ್ಪನೂ ಭಯ ಇರಲಿಲ್ಲ. ಎಲ್ಲ ಪಟಾಕಿಗಳು ಅಷ್ಟೇ ಧೈರ್ಯವಾಗಿ ಹಚ್ತಾ ಇದ್ದ. ಪಟಾಕಿಗಳು ಅಂತ ಅಂದರೆ ಈ ಭೂಚಕ್ರ, ಫ್ಲವರ್ ಪಾಟ್ ಆ ಥರದ್ದು ಕೊಟ್ಟಿದ್ದಷ್ಟೇ. ಬೇಕಿದ್ರೆ ಡಮ್ ಡಮ್ ಅಂತ ಸೌಂಡ್ ಮಾಡೋ ಪಟಾಕಿಗಳು ಕೊಟ್ಟಿರೋ ಹಚ್ತಾ ಇದ್ದ ಅನ್ಸುತ್ತೆ, ಅವ್ನಿಗೆ ಅಷ್ಟು ಧೈರ್ಯ ಅವ್ನಿಗೆ. ಬಟ್ ಚಿರಣ್ಯಂಗೆ ಅಷ್ಟು ಧೈರ್ಯ ಇಲ್ಲ, ಸ್ವಲ್ಪ ಹೆದರ್ಕೋತಾಳೆ. ಇವನ್ ಅವನು ಫ್ಲವರ್ ಪಾಟು ಅಥವಾ ಭೂಚಕ್ರ ಹಚ್ಚೋದಕ್ಕೂ ಅವಳು ಸ್ವಲ್ಪ ಹೆದರ್ಕೋತಾಳೆ.
ದೂರ ಆ ಕಡೆ ಆ ಕಡೆ ಆ ಕಡೆ.
Hey birthday baby, hey happy Deepavali Chiranya.
ನೀರಲ್ಲಿ ಖಾಲಿ ನೀನು ಹಚ್ತೀಯಾ?
ಮಕ್ಕಳು ಹಚ್ಚೋ ಪಟಾಕಿಗಳು ಅಂತ ಅಂದರೆ ಈ ಸುಸುರು ಬತ್ತಿ, ಫ್ಲವರ್ ಪಾಟು, ಭೂಚಕ್ರ ಈ ಥರದನ್ನೆಲ್ಲ ತೊಗೊಂಡು ಬಂದು ಒಂದು ಸೈಡ್ಗೆ ಇಟ್ಕೊಂಡಿದ್ರು ರಮ್ಯಕ್ಕ. ಸೊ ಅದನ್ನು ಖಾಲಿ ಆದಂಗೆ ಆದಂಗೆ ಶ್ಲೋಕಗೂ ಮತ್ತು ಚಿರಂಗೂ ಕೊಡ್ತಾ ಇದ್ದಾರೆ ಇಲ್ಲಿ ಅಸ್ಮಿತಾ ಮತ್ತು ರಮ್ಯಕ್ಕ ಇಬ್ಬರೂ. ಹಾಗೆ ನಾನು ಉಟ್ಕೊಂಡಿರೋ ಸೀರೆ ನನಗೆ ತುಂಬಾ ಇಷ್ಟ ಆಯಿತು. ಕಲರ್ ಕೂಡ ತುಂಬಾ ಚೆನ್ನಾಗಿತ್ತು, ಚೆನ್ನಾಗೂ ಕಾಣ್ತಾ ಇತ್ತು ನನಗೆ. ಹಾಗೆ ಲೈಟ್ ವೇಟ್ ಕೂಡ, ಸೊ ಈಸಿಯಾಗಿ ಕ್ಯಾರಿ ಮಾಡ್ಬೋದಿತ್ತು. ಹಾಗೆ ನಾನು ಹಾಕೊಂಡಿರೋ ನೆಕ್ಲೇಸು ಹಾಗೆ ಕಿವಿದು ಇಯರಿಂಗ್ಸ್ ಎಲ್ಲ ಬಂದ್ಬಿಟ್ಟು ಕುಶಾಲ್ಸ್ದು, ಇದು ಸೆಟ್ ಇದು. ಸೊ ಇದಂತೂ ನೈಟ್ಗೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಪಟಾಕಿಗಳೆಲ್ಲ ಹೊಡೆದು ಖಾಲಿ ಮಾಡಿ ಆಯಿತು. ಸೊ ಪಟಾಕಿಗಳೆಲ್ಲ ಹೊಡೆದು ಬಂದಾದಮೇಲೆ ನಾವೆಲ್ರಿಗೂ ಊಟ ಎಲ್ಲ ಬಡಿಸಿದ್ವಿ. ಸೊ ಊಟ ಎಲ್ಲ ಆದಮೇಲೆ ಇಲ್ಲಿ ಕುಂಕುಮಕ್ಕೆಲ್ಲ ತೊಗೊಂಡು ಬಂದಿದ್ವಲ್ಲ ವಾಸ್ತು ಗಿಡನ, ಅದನ್ನು ಆಸ್ಪತ್ರೆ ಕೈಲೇ ಕೊಡಿಸಿದ್ವಿ. ಸೊ ಅವಳದೇ ಬರ್ಡೇ ಆಗಿದ್ದರಿಂದ ಅವಳ ಕೈಲೇ ಕೊಡ್ಸಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವಳ ಕೈಲೇ ಕೊಡಿಸಿದ್ವಿ. ಅಸ್ಮಿತಾ ಅಂತ ಕೊಡುವಂತ ತಕ್ಷಣ ಎಷ್ಟು ಮುದ್ದಾಗಿ ತೊಗೊಂಡೋಗಿ ಕೊಡ್ತಾ ಇದ್ಲು ಅಂತ ಅಂದರೆ ಅದು ನೋಡೋದಕ್ಕೆ ನಮಗಂತೂ ತುಂಬಾ ಖುಷಿ ಆಗ್ತಾ ಇತ್ತು, ತುಂಬಾ ಕ್ಯೂಟ್ ಅನಿಸ್ತಿತ್ತು.
ಇಟ್ಕೋ ಹೋಗಲಿ, ಫೋಟೋ ಇಟ್ಕೋ.
ಇಲ್ಲ ಇಲ್ಲಿ ಇಲ್ಲಿ ಇಲ್ಲ ಅಸ್ಮಿತಾ, ಅಸ್ಮಿತಾ ಇಲ್ಲ, ಅಮ್ಮ ನೋಡು.
ಹಾ. ಇಲ್ಲಿ ನೋಡಿ ನೋಡಿ, ಅಮ್ಮ ಅಮ್ಮ.
ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಎಸ್, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you so much for watching friends, take care, bye.